ಈಗ ವಚನ ಸೇವಾರತ್ನ ಪ್ರಶಸ್ತಿ ಸ್ವೀಕರಿಸಿದಂತಹ ಶ್ರೀ ಬೆಟ್ಟಪ್ಪ ಕಸ್ತೂರಿ ಅತ್ತನೂರವರು ಸಹಿತವಾಗಿ ತಮ್ಮ ಮನದಾಳದ ಒಂದೆರಡು ಮಾತುಗಳನ್ನ ನಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಕೇಳ್ಕೊತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನಂಗಲಿಂಗ ಪ್ರಾಣಲಿಂಗ ಭಾವಲಿಂಗ ನೋಡ, ಎನ್ನ ಷಡಾಧಾರದಲ್ಲಿ ಸಂಬಂಧವಾದ ಷಡಕ್ಷರಿ ಮಂತ್ರವು ಬಸವಣ್ಣನಾದ ಕಾರಣ ಬಸವಲಿಂಗ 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 ಎಂದು ಜಪಿಸಿ ಭವಹಾರ್ಣವ ದಾಂಟಿದೇನು ಕಾಣ. ಬಸವಣ್ಣನೇ ಪತಿಯಾಗಿ ನಾನೇ ಸತಿಯಾದೆನು, ಬಸವಣ್ಣನೇ ಒಡೆಯನು ನಾನೇ ಬಂಟನು, ಬಸವಣ್ಣನೇ ಕರ್ತೃ ನಾನೇ ಮೃತ್ಯನು, ದೇಹವೇ ನಾನು ದೇಹಿಯೇ ಬಸವಣ್ಣನಯ್ಯ, ಎನ್ನಂಗ ಅಂಗದೊಳಗಿರುವಂತಹ ಲಿಂಗ ಬಸವಣ್ಣನಯ್ಯ, ಎನ್ನ ನಡೆವ ಚೇತನ ಎನ್ನ ನುಡಿವ ಚೇತನ ಎನ್ನ ನಡೆನುಡಿಯೊಳಗಿರ್ಪ ಸರ್ವ ಚೈತನ್ಯಾತ್ಮಕವು ಬಸವಣ್ಣನಾದ ಕಾರಣ ಆ ಬಸವಣ್ಣನ ಶ್ರೀಪಾದದಲ್ಲಿ ನಾನಡಗಿ ಶರಣಾಗಿ ಶುದ್ಧನಾದೆನು ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೇ. ಬಸವೋತ್ತರ ಯುಗದ ಶರಣನಾಗಿರುವಂತಹ ತೋಂಟದ ಯಡಿಯೂರು ಸಿದ್ಧಲಿಂಗೇಶ್ವರರ ವಚನವನ್ನು ಹೃನ್ಮಂದಿರದಲ್ಲಿ ಆರಾಧಿಸಿಕೊಂಡು ವಿಶ್ವಗುರು ಮಹಾಮಾನವತಾವಾದಿ ವಚನಗಳ ಗಾರುಡಿಗ ಅಧ್ಯಾತ್ಮ ಬಾನಂಗಳದ ಬೆಳ್ಳಿ ಚುಕ್ಕಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಅಪ್ಪ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಆರಾಧಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವಂಥ ಪೂಜ್ಯರಿಗೆ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ವೇದಿಕೆಯ ಮೇಲಿರುವಂತಹ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ನನ್ನ ಮಾರ್ಗದರ್ಶಕರು, ತಂದೆ ತಾಯಿ ಸ್ವರೂಪಿಗಳಾಗಿರುವಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿ ಅಕ್ಕನವರಿಯ ಪಾದಾರವಿಂದಗಳಿಗೆ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಇನ್ನುಳಿದಂತೆ ಅನೇಕ ಗಣ್ಯಮಾನ ಪ್ರತಿಷ್ಠಿತ ವ್ಯಕ್ತಿಗಳು, ಶರಣ ಬಂಧುಗಳು, ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ಆತ್ಮೀಯ ಶರಣ ಬಂಧುಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿದ ಆ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು. ಎಲ್ಲರೂ ಒಮ್ಮೆ ಹೇಳಿ ಶರಣು ಶರಣಾರ್ಥಿಗಳು. ಇಂದು ಶರಣ ವಿಶ್ವವಚನ ಫೌಂಡೇಶನ್ ಇವತ್ತು ಮೈಸೂರಿನಲ್ಲಿ ಈ ಒಂದು ಕಾರ್ಯಕ್ರಮ ನೋಡಿದಾಗ ನಮಗೆ ಎಲ್ಲಿಲ್ಲದ ಒಂದು ಸಂತೋಷ. ನಾವು ಯಾರು ಎಂಬುದೇ ನಮಗೆ ಮೊಟ್ಟ ಮೊದಲಿಗೆ ಫಸ್ಟ್ ಆಫ್ ಆಲ್ ಗೊತ್ತಿದ್ದಿಲ್ಲ. ಅಂಥದ್ರಲ್ಲಿ ವಚನ ಕುಮಾರಸ್ವಾಮಿಯವರ ಒಂದು ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಒಂದು ಪೇಪರ್ನಲ್ಲಿ ವರದಿ ನೋಡಿದ್ದೀವಿ, ಅವರ ಸಂಸ್ಥೆ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ನೋಡಿಕೊಂಡು ಅವರಲ್ಲಿ ಕೆಳಗಡೆ ಒಂದು ನಂಬರ್ ಕೊಟ್ಟಿದ್ರು. ಆ ನಂಬರನ್ನು ನಾವು ಸಂಪರ್ಕ ಮಾಡಿದಾಗ ಈ ಥರ ಒಂದು ಸಂಸ್ಥೆ ಇದೆ, ನೀವು ಕೂಡ ನಿಮ್ಮ ಒಂದು ಜಿಲ್ಲೆಯಲ್ಲಿ ಈ ಥರ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ವಚನ ಸಂಸ್ಕೃತಿಯನ್ನು ಎಲ್ಲೆಡೆ ಕೂಡ ಬೆಳೆಸಬೇಕಂತ ಮಾತನ್ನು ಹೇಳಿದಾಗ ಅವಾಗ ಅವರು ನಮ್ಮನ್ನು ಜಿಲ್ಲೆಯ ಒಂದು ಅಧ್ಯಕ್ಷರನ್ನಾಗಿ ಮಾಡಿ, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ದೇವದುರ್ಗ, ಮಾನವಿ, ಮಸ್ಕಿ, ಸಿರವಾರು, ಲಿಂಗಸೂಗೂರು ಅನೇಕ ತಾಲೂಕುಗಳಿಗೆ ಒಂದು ಪದಾಧಿಕಾರಿಗಳನ್ನು ನೇಮಕ ಮಾಡುವ ಮುಖಾಂತರ ಪ್ರತಿಯೊಂದು ಶಾಲೆಯಲ್ಲಿ, ಕಾಲೇಜಿನಲ್ಲಿ, ಕೆಲವೊಂದು ಗ್ರಾಮಗಳಿಗೆ ಹೋಗಿ ಇವರ ಮಾರ್ಗದರ್ಶನದಂತೆ ನಾವು ಇವತ್ತು ವಚನ ಸಂಸ್ಕೃತಿ ಅನ್ನುವಂಥ ಬೆಳೆಸುವಂಥ ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ನಡೆಸಿಕೊಂಡು ಬರ್ತಾ ಇದ್ದೀವಿ. ಬಹಳ ಇವತ್ತು ಖುಷಿ ತಂದು ಕೊಟ್ಟಿದೆ. ಯಾಕಂದ್ರೆ ಎಲ್ಲೇ ಒಂದು ಇರ್ತಕ್ಕಂಥ ರಾಯಚೂರು ಮತ್ತೆಲ್ಲೇ ಇರುವಂಥ ಮೈಸೂರು ನೋಡ್ರಿ, ಇದು ನೋಡಿದಾಗ ನಮಗೆ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಿಗೆ ಬರುತ್ತದೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಾಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಾಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೆಯು ಎತ್ತಣಿಂದೆತ್ತ ಸಂಬಂಧವಯ್ಯ. ಈ ರೀತಿಯಾಗಿರ್ತಕ್ಕಂಥ ಸಂಬಂಧವನ್ನು ನಾವು ಇವತ್ತು ನಮ್ಮ ಒಂದು ಮೈಸೂರಿನಲ್ಲಿ ಇವತ್ತು ನಾವೆಲ್ಲರ ಕೂಡಿಕೊಂಡಿದ್ದೇವೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ನಾವು ಸೀಮಿತ ಆಗಬಾರ್ದು. ಪ್ರತಿಯೊಬ್ಬರು ಇವತ್ತು ಏನು ಕಾರ್ಯಕ್ರಮದಲ್ಲಿ ನಾವು ಇವತ್ತೆಲ್ಲರೂ ಭಾಗವಹಿಸಿದ್ದೀವಲ್ಲ, ನಮ್ಮ ಹಳ್ಳಿಗಳಲ್ಲಿ ಆಗಿರ್ಬೋದು, ತಾಲೂಕುಗಳಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಿ, ನಾಡಿನಾದ್ಯಂತ ಕೂಡ ನಾವು ವಚನ ಸಂಸ್ಕೃತಿಯನ್ನು ಬೆಳೆಸುವಂತ ಒಂದು ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರು ಕೂಡ ಇವತ್ತು ಅಚ್ಚುಕಟ್ಟಾಗಿ ಮಾಡಬೇಕಾಗಿದೆ. ಯಾಕಂದ್ರೆ 770 ಅಮರಗಣಗಳು ಇವತ್ತು ನಮ್ಮ ನಾಡಿಗೆ ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ಬಹುಶಃ ಬೇರೆ ಎಲ್ಲಿ ಕೂಡ ಇಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಇಡೀ ವಿಶ್ವ ಸಾಹಿತ್ಯದ ಒಂದು ಮುಕುಟ ಅಂದ್ರೂ ಕೂಡ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇಂಥ ಒಂದು ಕನ್ನಡ ಭಾಷೆಯಲ್ಲಿಯೇ ನಮಗೆ ಇವತ್ತು ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಅಂದ್ರೆ ಈ ಕನ್ನಡ ಭಾಷೆಯನ್ನು ದೇವ ಭಾಷೆಯನ್ನಾಗಿದ ಮಾಡಿದಂಥ ನಮ್ಮ ಶರಣರ ಒಂದು ಗುಣಗಾನವನ್ನು ಮಾಡಬೇಕಂದ್ರೆ ಪ್ರತಿನಿತ್ಯಲೂ ಕೂಡ ನಾವು ಏನ್ ಮಾಡಬೇಕಾಗಿದೆ, ವಚನಗಳನ್ನು ಮನನ ಮಾಡಿಕೊಂಡು ಅರ್ಥ ಮಾಡಿಕೊಂಡು ನಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಜೀವನ ಒಂದು ಅದ್ಭುತವಾಗಿ ಆದರ್ಶಮಯವಾಗಿ ಇರುವುದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಂದೇಹ ಇಲ್ಲ. ಅದಕ್ಕಾಗಿ ಕೊನೆಯದಾಗಿ ಇನ್ನೂ ಒಂದು ಎರಡೇ ಮಾತಿನಲ್ಲಿ ಅವಕಾಶ ಕೊಟ್ಟರೆ ಎರಡೇ ಮಾತಿನಲ್ಲಿ ಹೇಳ್ತೀನಿ. ಈ ಬಸವಣ್ಣ ಅಂತಕ್ಕಂಥದ್ದು ನೋಡ್ರಿ, ಬಸವಣ್ಣ ಕೇವಲ ಜಗತ್ತಿಗೆ ಗುರುವಾಗಿದ್ರು ಕೂಡ ನಾನು ಎಂದೂ ಕೂಡ ಗುರು ಅಂತ ಎಲ್ಲಿ ಕೂಡ ಹೇಳಿಕೊಳ್ಳಿಲ್ಲ. ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ, ಎನಗಿದೆ ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ ಅಂತ ಹೇಳಿದರು. ಇಡೀ ಜಗತ್ತನ್ನೇ ಗುರು ಜಗತ್ತಿಗೆ ಗುರುವಾಗಿದ್ರು ಕೂಡ ಬಸವಣ್ಣನಂತ ಒಂದು ವ್ಯಕ್ತಿತ್ವ ನಮ್ಮೆಲ್ಲರಿಗೆ ಬರಬೇಕಾಗಿದೆ. ಅದಕ್ಕೆ ಒಂದ್ ಕಡೆ ಶರಣರು ಹೇಳ್ತಾರೆ, ದೇವನಾಗಬಹುದು, ಆದರೆ ಬಸವಣ್ಣನಾಗಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಬಸವಣ್ಣನ ಅನ್ನುವಂಥದ್ದು ಅಗಮ್ಯ, ಅಗೋಚರ, ಅಪ್ರತಿಮ, ಅಪ್ರಮಾಣವಾಗಿರ್ತಕ್ಕಂಥ ಒಂದು ಶಕ್ತಿ. ಅಂತ ಶಕ್ತಿ ನಮ್ಮ ನಾಡಿನಲ್ಲಿ ಇವತ್ತು ಜನಿಸಿದ್ದಾರೆ ಅಂದ್ರೆ ಇದಕ್ಕಿಂತ ಒಂದು ದೊಡ್ಡ ಸಂತೋಷ ಪಡ್ತಕ್ಕಂಥ ವಿಚಾರ ಆದ್ರೆ ಏನಿದೆ ಹೇಳ್ರಿ. ಹಾಗಾಗಿ ನಮ್ಮ ಕನ್ನಡ ನಾಡಿನಲ್ಲಿ ಶರಣರ ಆಗಿ ಹೋಗಿರ್ತಕ್ಕಂಥ ನಾವೆಲ್ಲ ಪುಣ್ಯವಂತರು. ಅವರು ನಡೆದು ಬಂದ ದಾರಿ, ದಿಟ್ಟ ಹೆಜ್ಜೆ, ಪ್ರತಿಯೊಂದು ಹೋರಾಟದ ಒಂದು ಹೆಜ್ಜೆ ಗುರುತುಗಳನ್ನು ಕೂಡ ನಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಪ್ರತಿಷ್ಠಿತ ವ್ಯಕ್ತಿಗಳಿಗೂ, ಶರಣ ಬಂಧುಗಳಿಗೂ, ಕಾರ್ಯಕ್ರಮ ವೀಕ್ಷಣೆಯನ್ನು ಮಾಡುತ್ತಿರೋ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಒಂದು ಕೊನೆಯ ವಚನವನ್ನು ಹೇಳಿ ಕಾರ್ಯಕ್ರಮದ ನನ್ನ ಹಿತವಚನಗಳನ್ನು ಮುಗಿಸ್ತಾ ಇದ್ದೀನಿ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ಬತ್ತಿಯಾದೆನು, ನೀವು ತೈಲವಾದಿರಿ, ಪ್ರಭುದೇವರು ಜ್ಯೋತಿಯಾದರು, ಪ್ರಣತೆ ಒಡೆಯಿತು, ತೈಲ ಚೆಲ್ಲಿತು, ಬತ್ತಿ ಬಿದ್ದಿತಯ್ಯ, ಜ್ಯೋತಿ ನಂದಿತು, ಕೂಡಲ ಸಂಗನ ಶರಣರ ಮನ ನೊಂದಿತಯ್ಯ ಎನ್ನುವಂಥ ಒಂದು ವಚನವನ್ನು ಹೇಳುತ್ತಾ ಇಲ್ಲಿಗೆ ನನ್ನ ಒಂದು ಹಿತವಚನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶರಣ, ಜೈ ಬಸವೇಶ್ವರ.
ಎಲ್ಲಿಯ ರಾಯಚೂರು, ಎಲ್ಲಿಯ ಮೈಸೂರು, ಬೆಟ್ಟದ ಮೇಲಿನ ನಲ್ಲಿಕಾಯಿ, ಸಮುದ್ರದೊಳಗಿನ ಉಪ್ಪು, ಎತ್ತಣದಿಂದೆತ್ತತ್ತ ಸಂಬಂಧವಯ್ಯ ಎನ್ನುವ ವಚನವನ್ನ ಸ್ಮರಿಸಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಂತಹ ಶ್ರೀ ಬೆಟ್ಟಪ್ಪ ಕಸ್ತೂರಿ ಅತ್ತನೂರು ಅವರಿಗೆ ಹೃನ್ಮನ ಪೂರ್ವಕವಾದಂತಹ ಶರಣು ನಮನಗಳನ್ನು.